ಸೊ ಹಾಗಾಗಿ ನಾನು ಮಾತಾಡೋದು ಅವರಿಗೆ ಕಷ್ಟ ಆಗ್ತಾ ಇರ್ಬೋದು ಅಂತ ಅನ್ಸುತ್ತೆ ನನಗೆ. ಯಾಕೋ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಇದು ನಾವು ಗ್ರಾಮ ಪಂಚಾಯತಿ ಚುನಾವಣೆ ಅಲ್ಲ, ಲೋಕಲ್ ಅಥಾರಿಟೀಸ್ ಚುನಾವಣೆ ಅಲ್ಲ, ಈ ದೇಶದ ಭವಿಷ್ಯವನ್ನು ಉಳಿಸ್ತಕ್ಕಂಥ ಚುನಾವಣೆ. ಈ ದೇಶದಲ್ಲಿ ಇವತ್ತೇನಾದ್ರೂ ಈ ಚುನಾವಣೆಯಲ್ಲಿ
ಜನತಾದಳ ಪಕ್ಷದಲ್ಲಿ ಯಾವ ತರ ಜನತಾದಳ ಪಕ್ಷದಲ್ಲಿ ಕಾರ್ಯಕರ್ತರಿದ್ದಂತ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಬಂದಾದ್ಮೇಲೆ ಈ ಪಕ್ಷದ ಕಾರ್ಯಕರ್ತ ನೋಡ್ತಾ ಇದ್ದೀನಿ. ನನ್ನ ಅನಿಸಿಕೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿರೋ ಕಾರ್ಯಕರ್ತರು ನಮ್ಮ ಪಕ್ಷ ಅಂದ್ರೆ ತಾಯಿ ರೂಪದಲ್ಲಿ ನೋಡ್ತಾರೆ, ತಾಯಿ ರೂಪದಲ್ಲಿ ನಮ್ ನೋಡ್ತಾರೆ ನಮ್ಮ ಕಾರ್ಯಕರ್ತರು. ಹಾಗಾಗಿ ನಮ್ಮ ಕಾರ್ಯಕರ್ತರಲ್ಲಿ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಳ್ತೀನಿ, ದಯಮಾಡಿ ನಿಮ್ ಕೈಲಿ, ನಮ್ ಕೈಲಿಲ್ಲ, ನಾವು ಸಭೆ ಮಾಡ್ಬೋದು, ಎಲ್ಲ ಕಡೆ ಅಡ್ಡಾಡ್ಬೋದು, ಮತ ಹಾಕೋ ಶಕ್ತಿ ಇರೋದು ನಿಮ್ಗಳು ಅಲ್ಲಿ. ದಯಮಾಡಿ ನಿಮ್ಮಲ್ಲಿ ಕಾರ್ಯಕರ್ತರಲ್ಲಿ ನಮ್ಮ ಮರ್ಯಾದೆ ಪ್ರಶ್ನೆ. ಈಗ ಬಳ್ಳಾರಿ ಉಸ್ತುವಾರಿ ಮಂತ್ರಿ ನಾಗೇಂದ್ರ ಅವರಿದ್ದಾರೆ. ನಾಗೇಂದ್ರ ಅವರ ಇನ್ನೊಂದು ಸಭೆಗೆ ಹೋಗಿ ಸಭೆ ಇತ್ತು, ಆ ಸಭೆಯಲ್ಲಿ ಹೇಳ್ತಾ ಇದ್ರು, ಇಲ್ಲ ಈ ಬಾರಿ ನಾವು ಬಳ್ಳಾರಿ ವಿಜಯನಗರದಿಂದ ಹೆಚ್ಚಾಗಿ ನಾವು ಬಳ್ಳಾರಿಯಲ್ಲಿ ಮತ ಜಾಸ್ತಿ ತಗೊಳ್ತೀವಿ ಅಂತ ನನ್ಗೊಂದು ಸವಾಲನ್ನ ಹಾಕಿದ್ರು. ಆ ಸವಾಲನ್ನ ನಾನೇನ್ ಮಾಡಿದೆ, ನಿಮ್ ಕಾರ್ಯಕರ್ತರ ಮುಖಾಂತರ ಆ ಸವಾಲನ್ನ ಸ್ವೀಕಾರ ಮಾಡ್ಬೇಕಂತ ನಾನಿದ್ದೆ. ನಾನು ಇವಾಗ ನಿಮ್ ಕಾರ್ಯಕರ್ತರ ಕೇಳ್ತೀನಿ, ನಾನು ಈ ಬಳ್ಳಾರಿಗಿಂತ ಜಾಸ್ತಿ ಏನ್ ಇವತ್ತು ನಾಗೇಂದ್ರ ಅವ್ರು ಹೇಳ್ತಾವ್ರೆ, ಅದಕ್ಕೆ ಸವಾಲ್ ಸ್ವೀಕಾರ ಮಾಡ್ಬೇಕಾದ್ರೆ ನನ್ನಿಂದ ಸಾಧ್ಯ ಇಲ್ಲ, ನೀವುಗಳು ಹೇಳ್ಬೇಕಾಗ್ತದೆ. ಆ ಸವಾಲ್ ಸ್ವೀಕಾರ ಮಾಡಲ್ಲ, ನಾನು ಸವಾಲ ಸ್ವೀಕಾರ ಮಾಡಬೇಡವಾ? ಮತ್ತೆ ಜೋರಾಗಿ ಹೇಳಿ, ಜೋರಾಗಿ ಹೇಳಿ. ಅಂದ್ರೆ ಇವತ್ತು ಸವಾಲ್ ಸ್ವೀಕಾರ ಮಾಡಿ ಆಯ್ತು ನಾಗೇಂದ್ರ ಸಾಹೇಬ್ರೆ, ನಾವು ಸವಾಲನ್ನ ಸ್ವೀಕಾರ ಮಾಡಿದೀವಿ, ನಿಮ್ ಬಳ್ಳಾರಿಗಿಂತ ಹೆಚ್ಚಾಗಿ ನಾವು ಲೀಡ್ ಕೊಡ್ತೀವಿ ಅಂತ ನಾವು ಹೇಳ್ತೀವಿ, ನಾವು ಕೊಡ್ತೀವಿ, ಹೇಳ್ರಪ್ಪ ನೀವು ಕೊಡ್ತೀವಿ ಅಂತ ಕೊಡ್ತೀವಿ ಅಂತ ಹೇಳ್ತಾ ನಮ್ಗೆ ನಮ್ಮ ಕಾರ್ಯಕರ್ತರಲ್ಲಿ ಎಷ್ಟು ಇವತ್ತು ಎಷ್ಟು ದಿನ, ಇವತ್ತು ಎಷ್ಟನೇ ತಾರೀಕು, ಇವತ್ತು 17ನೇ ತಾರೀಕು, ಇನ್ನು ಎಷ್ಟು ದಿನ ಬಾಕಿ ಇದೆ? ಕನಿಷ್ಠ ಒಂದು 15 ದಿನ ಬಾಕಿ ಇದೆ. 15 ದಿನ ದಯಮಾಡಿ ತಾವು ಮನೆ ಮನೆಗೆ ಹೋಗ್ಬಿಟ್ಟು ಈ 5 ಗ್ಯಾರಂಟಿಗಳ ಜೊತೆ ನಮ್ಮ ಕೇಂದ್ರ ಸರ್ಕಾರದ ಗ್ಯಾರಂಟಿಯನ್ನ ಹೇಳಿ ಜನಗಳು ತಾವು ಮತ ಹಾಕಿಸ್ಬೇಕಂತ ಹೇಳ್ತಾ, ಸದಾ ನಾನು ನಿಮ್ ಜೊತೆ ಕಾರ್ಯಕರ್ತರ ಜೊತೆ ಇರ್ತೀನಿ, ನಿಮ್ ಸಮಸ್ಯೆನ ನಿಮ್ ಜೊತೆ ಇಲ್ಲಿ ಬಗೆಹರಿಸ್ತೀನಿ ಅಂತ ಹೇಳಿ ನನ್ಗೆ ಎರಡು ಮಾತಾಡೋಕೆ ಅವಕಾಶ ಕೊಟ್ಟು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಖಂಡಿತವಾಗಿ ಈ ಕೋಮುವಾದಿ ಪಕ್ಷವನ್ನ ಇವತ್ತು ಏನು ಮನೆ ಕಳಿಸುವಂತದ್ದನ್ನ, ಬಿಜೆಪಿ ಪಕ್ಷವನ್ನ ಮನೆ ಕಳಿಸೋದು ತಾವೆಲ್ಲ ಕೂಡ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಇವತ್ತು ಬಹುಶಃ ನಮ್ಮ ಕಾರ್ಯಕರ್ತರಲ್ಲಿ ಉತ್ಸಾಹ ನೋಡ್ತಾ ಇದ್ರೆ ಇವತ್ತು ಪ್ರತಿ ಸಂದರ್ಭದಲ್ಲಿ ಪ್ರತಿ ಕ್ಷೇತ್ರದಲ್ಲಿ ಇವತ್ತು ನಾನೇನು ಅನ್ಕೊಳ್ತಿದ್ದೆ ಜಮೀರಣ್ಣ, ನಮ್ಮ ಕ್ಷೇತ್ರ ಮಾತ್ರನೇ ಹಿಂಗೈತೆ ಅಂತೇಳಿ. ಇಲ್ಲಿ ಬಂದ ನೋಡಿದ್ರೆ, ವಿಜಯನಗರ ನೋಡಿದ್ರೆ ನಮಗೂ ಭಯ ಆಗ್ತಿದೆ, ನಾವು ಇಲ್ಲಿ ನೀರು ಕಡಿಮೆ ಕೊಡ್ತೀವಪ್ಪ ಅಂತೇಳಿ. ನಿಜವಾಗ್ಲೂ ಬಹಳಷ್ಟು ಅದ್ಭುತವಾಗಿ ನಮ್ಮ ಕಾರ್ಯಕರ್ತರ ಶಕ್ತಿ ಈ ವಿಜಯನಗರ ಜಿಲ್ಲೆ ಮೇಲೆ ಕೂಡ ಇದೆ. ನನಗೆಲ್ಲ ಕೂಡ ಪೂರ್ಣ ವಿಶ್ವಾಸ ಇದೆ. ಇವತ್ತು ಬಳ್ಳಾರಿ ಜಿಲ್ಲೆ ಆಗಿರ್ಬೋದು, ಇವತ್ತು ವಿಜಯನಗರ ಜಿಲ್ಲೆ ಆಗಿರ್ಬೋದು, ನಾವಿಬ್ರು ಕೂಡ ಅವಳಿ ಜಿಲ್ಲೆಗಳು. ಇವತ್ತು ಅಣ್ಣ ತಮ್ಮಂದಿರ ರೀತಿಯಾಗಿ ಅಖಂಡ ಜಿಲ್ಲೆ ಇದ್ದಾಗ ನಾವೆಲ್ಲ ಒಂದೇ ಇದ್ರೆ, ಆದ್ರೆ ಇವತ್ತು ಬೇರೆ ಬೇರೆ ಆದಾಗ ಕೂಡ ಸ್ವಂತ ತಾಯಿ ಅಣ್ಣ ತಮ್ಮಂದಿರ ತರ ನಾವೆಲ್ಲ ಕೂಡ ಇದ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಕಳೆದ ಬಾರಿ ಸೋನಿಯಾ ಗಾಂಧಿ ಮೇಡಮ್ ಅವರಿಂದ ಹಿಡಿದು ಉಗ್ರಪ್ಪನವರ ಒಂದು ಒಂದು ಎಲೆಕ್ಷನ್ ಕೂಡ ತಾವು ಯಾವ ರೀತಿ ಕಷ್ಟ ಬಿದ್ದು ಮಾಡಿದ್ರು, ಈ ಬಾರಿ ಕೂಡ ಈ ಚುನಾವಣೆಯಲ್ಲಿ ಕೂಡ ತಾವೆಲ್ಲ ಕೂಡ ಒಟ್ಟಾಗಿ ಕೆಲಸ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನ ಅವಳಿ ಜಿಲ್ಲೆಗಳನ್ನ ಗೆಲ್ಲಿಸಬೇಕು ಅಂತ ಹೇಳಿ ಇವತ್ತು ಬಹುಶಃ ತಾವೆಲ್ಲ ಕೂಡ ಬಹಳಷ್ಟು ಅದ್ಭುತವಾಗಿ ನಮ್ಮ ಜಮೀರಣ್ಣನವರ ನೇತೃತ್ವದಲ್ಲಿ ಇವತ್ತು ಏನು ವಿಜಯನಗರ ಜಿಲ್ಲೆ ಅಂದ್ರೆ ಜಮೀರಣ್ಣ, ಜಮೀರ್ ಸಾಬ್, ಜಮೀರ್ ಸಾಬ್ ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ನಮಗೂ ಕೂಡ ಆತ್ಮೀಯ, ಅವ್ರ ಮೇಲೆ ಒಂದು ದೊಡ್ಡ ಗೌರವ ಇದೆ, ಅವ್ರ ಮೇಲೆ ನಂಬಿಕೆ ಇದೆ. ಅವ್ರು ಏನಾದ್ರೂ ಮಾಡಿ ಮಾಯ ಮಂತ್ರ ಮಾಟನ ಏನೋ ಮಾಡಿ ಅವ್ರು ಗೆಲ್ಸ್ಕೊಡ್ತಾರ ಅನ್ನುವಂತ ವಿಚಾರವನ್ನು ತಿಳಿಸ್ಲಿಕ್ಕೆ ಹೆಮ್ಮೆ ಆಗುತ್ತೆ. ಇವತ್ತು ಜಮೀರಣ್ಣನವರ ಸಾಮೂಹಿಕ ನಾಯಕತ್ವದಲ್ಲಿ ಅದಕ್ಕಿಂತ ಹೆಚ್ಚಾಗಿ ನಮಗೊಂದು ಹೆಮ್ಮರವಾಗಿ ನಮ್ಮ ಬಲವಾಗಿ ಈ ಭಾಗದ ಶಾಸಕರಾಗಿರುವಂತ ನಮ್ಮ ಗವಿಯಪ್ಪನವರಿದ್ದಾರೆ, ಅವರ ಜೊತೆಯಲ್ಲಿ ಸಿರಾಜ್ ಅವರಿದ್ದಾರೆ, ಅವ್ರ ಜೊತೆಯಲ್ಲಿ ನಮ್ಮ ಭೀಮನಾಯಕ್ ಅವರು ಕೂಡ ಅವ್ರ ಭಾಗದಲ್ಲಿ ಕೂಡ ಬಹಳ ಅತ್ಯಂತ ಪ್ರಚಂಡ ಬಹುಮತವನ್ನು ತರದ ಒಂದು ಶಕ್ತಿವಾಗಿ ಅವರು ಇದ್ದಾರೆ. ಅದರ ಜೊತೆಗೆ ನಮ್ಮ ಖಂಡಿತವಾಗಿ ಈ ಕೋಮುವಾದಿ ಪಕ್ಷವನ್ನ ಇವತ್ತು ಏನು ಮನೆ ಕಳಿಸುವಂತದ್ದನ್ನ ಬಿಜೆಪಿ ಪಕ್ಷವನ್ನ ಮನೆ ಕಳಿಸಲು ತಾವೆಲ್ಲ ಕೂಡ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಇವತ್ತು ಬಹುಶಃ ನಮ್ಮ ಕಾರ್ಯಕರ್ತರಲ್ಲಿ ಉತ್ಸಾಹ ನೋಡ್ತಾ ಇದ್ರೆ ಇವತ್ತು ಪ್ರತಿ ಸಂದರ್ಭದಲ್ಲಿ ಪ್ರತಿ ಕ್ಷೇತ್ರದಲ್ಲಿ ಇವತ್ತು ನಾನೇನು ಅನ್ಕೊಂತಿದ್ದೆ, ಜಮೀರಣ್ಣ ನಮ್ಮ ಕ್ಷೇತ್ರ ಮಾತ್ರನೇ ಹಿಂಗೈತೆ ಅಂತೇಳಿ, ಇಲ್ಲಿ ಬಂದ ನೋಡಿದ್ರೆ ವಿಜಯನಗರ ನೋಡಿದ್ರೆ ನಮಗೂ ಭಯ ಆಗ್ತಿದೆ, ನಾವು ಎಲ್ಲಿ ನೀರು ಕಡಿಮೆ ಕೊಡ್ತೀವಪ್ಪ ಅಂತೇಳಿ. ನಿಜವಾಗ್ಲೂ ಬಹಳಷ್ಟು ಅದ್ಭುತವಾಗಿ ನಮ್ಮ ಕಾರ್ಯಕರ್ತರ ಶಕ್ತಿ ಈ ವಿಜಯನಗರ ಜಿಲ್ಲೆ ಮೇಲೆ ಕೂಡ ಇದೆ. ನನಗೆಲ್ಲ ಕೂಡ ಪೂರ್ಣ ವಿಶ್ವಾಸ ಇದೆ. ಇವತ್ತು ಬಳ್ಳಾರಿ ಜಿಲ್ಲೆ ಆಗಿರ್ಬೋದು, ಇವತ್ತು ವಿಜಯನಗರ ಜಿಲ್ಲೆ ಆಗಿರ್ಬೋದು, ನಾವಿಬ್ರು ಕೂಡ ಅವಳಿ ಜಿಲ್ಲೆಗಳು. ಇವತ್ತು ಅಣ್ಣ ತಮ್ಮಂದಿರ ರೀತಿಯಾಗಿ ಅಖಂಡ ಜಿಲ್ಲೆ ಇದ್ದಾಗ ನಾವೆಲ್ಲ ಒಂದೇ ಇದ್ರೆ, ಆದ್ರೆ ಇವತ್ತು ಬೇರೆ ಬೇರೆ ಆದಾಗ ಕೂಡ ಸ್ವಂತ ತಾಯಿ ಅಣ್ಣ ತಮ್ಮಂದಿರ ತರ ನಾವೆಲ್ಲ ಕೂಡ ಇದ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಕಳೆದ ಬಾರಿ ಸೋನಿಯಾ ಗಾಂಧಿ ಮೇಡಮ್ ಅವರಿಂದ ಹಿಡಿದು ಉಗ್ರಪ್ಪನವರ ಒಂದು ಒಂದು ಎಲೆಕ್ಷನ್ ಕೂಡ ತಾವು ಯಾವ ರೀತಿ ಕಷ್ಟ ಬಿದ್ದು ಮಾಡಿದ್ರು, ಈ ಬಾರಿ ಕೂಡ ಈ ಚುನಾವಣೆಯಲ್ಲಿ ಕೂಡ ತಾವೆಲ್ಲ ಕೂಡ ಒಟ್ಟಾಗಿ ಕೆಲಸ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನ ಅವಳಿ ಜಿಲ್ಲೆಗಳನ್ನ ಗೆಲ್ಲಿಸಬೇಕು ಅಂತ ಹೇಳಿ ಇವತ್ತು ಬಹುಶಃ ತಾವೆಲ್ಲ ಕೂಡ ಬಹಳಷ್ಟು ಅದ್ಭುತವಾಗಿ ನಮ್ಮ ಜಮೀರಣ್ಣನವರ ನೇತೃತ್ವದಲ್ಲಿ ಇವತ್ತು ಏನು ವಿಜಯನಗರ ಜಿಲ್ಲೆ ಅಂದ್ರೆ ಜಮೀರಣ್ಣ, ಜಮೀರ್ ಸಾಬ್, ಜಮೀರ್ ಸಾಬ್ ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ನಮಗೂ ಕೂಡ ಆತ್ಮೀಯ, ಅವ್ರ ಮೇಲೆ ಒಂದು ದೊಡ್ಡ ಗೌರವ ಇದೆ, ಅವ್ರ ಮೇಲೆ ನಂಬಿಕೆ ಇದೆ. ಅವ್ರು ಏನಾದ್ರೂ ಮಾಡಿ ಮಾಯ ಮಂತ್ರ ಮಾಟನ ಏನೋ ಮಾಡಿ ಅವ್ರು ಗೆಲ್ಸ್ಕೊಡ್ತಾರ ಅನ್ನುವಂತ ವಿಚಾರವನ್ನು ತಿಳಿಸ್ಲಿಕ್ಕೆ ಹೆಮ್ಮೆ ಆಗುತ್ತೆ. ಇವತ್ತು ಜಮೀರಣ್ಣನವರ ಸಾಮೂಹಿಕ ನಾಯಕತ್ವದಲ್ಲಿ ಅದಕ್ಕಿಂತ ಹೆಚ್ಚಾಗಿ ನಮಗೊಂದು ಹೆಮ್ಮರವಾಗಿ ನಮ್ಮ ಬಲವಾಗಿ ಈ ಭಾಗದ ಶಾಸಕರಾಗಿರುವಂತ ನಮ್ಮ ಗವಿಯಪ್ಪನವರಿದ್ದಾರೆ, ಅವರ ಜೊತೆಯಲ್ಲಿ ಸಿರಾಜ್ ಅವರಿದ್ದಾರೆ, ಅವ್ರ ಜೊತೆಯಲ್ಲಿ ನಮ್ಮ ಭೀಮನಾಯಕ್ ಅವರು ಕೂಡ ಅವ್ರ ಭಾಗದಲ್ಲಿ ಕೂಡ ಬಹಳ ಅತ್ಯಂತ ಪ್ರಚಂಡ ಬಹುಮತವನ್ನು ತರದ ಒಂದು ಶಕ್ತಿವಾಗಿ ಅವರು ಇದ್ದಾರೆ. ಅದರ ಜೊತೆಗೆ ನಮ್ಮ.